ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶಾವಿಗೆದು ಬೆಲ್ಲ ಹಾಕಿ ಪಾಯಸ ಮಾಡೋದು ಹೇಗಂತ ನೋಡೋಣ್ರಿ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಪೂರ್ತಿ ಇಡಿವೆ ನೋಡ್ರಿ. ಈ ಥರ ಹ್ಯಾಗೆ ಮಾಡೋದಂತ ಗೊತ್ತಾಕತಿ. ಹೊಸಬ್ರು ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಅವ್ರು ಯಾರು ಇದ್ರೆ ಶೇರ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ. ನೋಡ್ರಿ, ಅರ್ಧ ಕಪ್ಪು ಶಾವಿಗೆ ತೊಗೊಂಡನಿ. ಇವು ಉದ್ದಕ್ಕೆ ಇರ್ತಾವಲ್ರಿ ಶಾವಿಗೆ, ಆ ಶಾವಿಗೆ ಸಣ್ಣಗೆ ಮುರಿದು ಅವನ್ನ ಕಡ್ಡಿದ್ರೆ ಕಡ್ಡಿ ತೆಗೆದು ಹೂವಿ ತೊಗೊಂಡನ್ರಿ. ಅರ್ಧ ಕಪ್ ತೊಗೊಂಡನ್ರಿ. ಈಗ ಮಾಡೋ ವಿಧಾನ ನೋಡೋಣ. ನೋಡ್ರಿ, ಬಾಳೆ ಇಟ್ಕೊಂಡನೀಗ ಉರಿ ಸಣ್ಣಿಟ್ಟು ಹುರ್ಕೋಬೇಕ್ರಿ ಒಂದು ಸ್ವಲ್ಪ ಕೆಂಪು. ಈ ಥರ ಕೈ ಆಡ್ಕ್ಯಂತ ಇರ್ಬೇಕ್ರಿ, ಉರಿ ಸಣ್ಣ ಇಡ್ಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರಿಬೇಕ್ರಿ. ನೋಡ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವು. ಈಗ ಒಂದು ಸ್ಪೂನು ತುಪ್ಪ ಹಾಕ್ಯಂತಾನೆ ನೋಡ್ರಿ. ನಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನ ಹಾಕ್ಯಬೋದ್ರಿ. ಈಗ ಒಂದು ಸ್ವಲ್ಪ ಮತ್ತೆ ಕೈ ಆಡ್ಬೇಕ್ರಿ. ಒಂದೂವರೆ ಸ್ಪೂನ್ ಹಾಕ್ಯಂಡ್ರಿ ನಾ ತುಪ್ಪನ. ನೀವು ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಯಬೋದ್ರಿ. ತುಪ್ಪ ಇಲ್ಲಪ್ಪ ಅಂದ್ರೆ ಮಾಡ್ಬೋದ್ರಿ, ನಡಿತೈತಿ. ಈಗ ಮತ್ತೊಂದು ಸ್ವಲ್ಪ ಹುರ್ಕೋಬೇಕ್ರಿ. ತುಪ್ಪ ಒಟ್ಟು ಮಿಕ್ಸ್ ಆಗ್ಬೇಕಲ್ರಿ, ಅದಕ್ಕೊಂದು ಸ್ವಲ್ಪ ಹುರ್ಕೋಬೇಕ್ರಿ. ನೋಡ್ರಿ, ಇವು ಈಗ ರೆಡಿ ಆಗ್ಯಾವು. ಇವನೊಂದು ಬೌಲ್ಗೆ ಸರ್ವ್ ಮಾಡ್ತೇನೆ ರೀ. ಸರ್ವ್ ಮಾಡಿ ಇದ್ರಾಗ ಪಾಯಸ ಮಾಡೋದು ಹೇಗಂತ ತೋರಿಸ್ತೇನೆ ರೀ. ನೋಡ್ರಿ, ಅರ್ಧ ಕಪ್ ಶಾವಿಗೆ ತೊಗೊಂಡಿದ್ನಲ್ರಿ, ಅರ್ಧ ಕಪ್ಪು ಬೆಲ್ಲ ಹಾಕ್ಯಂತ ನೋಡ್ರಿ. ಇದು ತೂಕ ಜಾಸ್ತಿ ಇರ್ತೈತೆ ರೀ, ಹಿಂಗಾಗಿ ಅರ್ಧ ಕಪ್ ಶಾವಿಗೆ ಅರ್ಧ ಕಪ್ಪು ಬೆಲ್ಲ ತೊಗೊಂಡ್ರಿ. ನಾವು ಕಮ್ಮಿ ಸಿಹಿ ತಿಂತೇವಪ್ಪ ಅಂದ್ರೆ ಕಮ್ಮಿ ಹಾಕಿ ಮಾಡ್ಕೋಬೋದ್ರಿ. ಈಗಿದು ಕರೆಕ್ಟ್ ಆಕತ್ರಿ. ಈಗ ಇದಕ್ಕೆ ಒಂದು ಚರಿ ನೀರು ಹಾಕ್ತೇನೆ ನೋಡ್ರಿ. ಉರಿ ಮೀಡಮ್ ಇಟ್ಟು ಈಗ ಕೈ ಆಡ್ಬೇಕು ನೋಡ್ರಿ. ಕೈ ಆಡ್ಕೊಂತ ಇರ್ಬೇಕ್ರಿ, ಅಂದ್ರೆ ಲಗು ಕರಗ್ತೈತ್ರಿ ಬೆಲ್ಲ. ಉರಿ ಮೀಡಿಯಮ್ ಇಡ್ಬೇಕ್ರಿ. ಇಲ್ಲಕ್ರ ನೀರು ಉರಿ ಜಾಸ್ತಿ ಇಟ್ರೆ ನೀರು ಸುಟ್ಟು ಬಿಡ್ತಾವ್ರಿ. ಮೀಡಿಯಮ್ ಉರಿ ಇದ್ರೆ ಬೆಲ್ಲ ಕರಗ್ತೈತ್ರಿ.
ನಾವು ತೊಗೊಂಡ್ರೆ ಅಳತಿನೂ ಕರೆಕ್ಟ್ ಇರ್ತೈತೆ ರೀ. ಅಂದ್ರೆ ನೋಡ್ರಿ, ಇದು ಬೆಲ್ಲ ಓಟು ಕರಗೈತಿ. ಈಗ ಒಂದು ಸ್ವಲ್ಪ ಪುದೀನ ಬಂದ ನಂತರ ಶಾವಿಗೆ ಹಾಕ್ಯಂತೇನೆ ರೀ. ಒಂದು ಸ್ವಲ್ಪ ಕಡ್ಡಿ ಕಸರು ಕರ್ರಗ ಏನಾರ ಇದ್ರೆ ಸೋಸ್ಕೊಬೋದು ರೀ. ಇದು ಚಲೋ ಐತ್ರಿ ಬೆಲ್ಲ, ಏನು ಕಡ್ಡಿ ಏನಿಲ್ಲ, ನಾ ಸೋಸಿಲ್ಲ. ನೀವು ಅಂತ ಹಂಗೆ ಏನಾರ ಕಡ್ಡಿ ಕಸ್ರು ಇದ್ರೆ ಸೋಸ್ಕೊಬೋದು ರೀ. ಈಗ ಶಾವಿಗೆ ಹಾಕ್ಯಂತೇನೆ ನೋಡ್ರಿ. ಕೈ ಅಡಿಕೆ ಅಂತ ಶಾವಿಗೆ ಹಾಕ್ಯಬೇಕ್ರಿ. ಉರಿ ಸಣ್ಣ ಇಡ್ಬೇಕ್ರಿ ಹಾಕಮಟ. ಹಿಂಗೆ ಕೈ ಅಡ್ಕೆ ಅಂತಲೇ ಇರ್ಬೇಕ್ರಿ. ಇಲ್ಲಕ್ರ ಒಂದು ಅಂತಲೇ ಸುರುವಿದ್ರೆ ಒಂದು ಅಂತಲೇ ಉಳ್ಕೊಂಬಿಡ್ತವೆ. ಇದು ಒಂದು ಸ್ವಲ್ಪ ಶಾವಿಗೆ ಬೇಯ್ಬೇಕ್ರಿ. ಬೆಂದ ನಂತರ ಉರಿ ಒಂದು ಸ್ವಲ್ಪ ಜೋರು ಇಟ್ಕೊಂಡು ಒಂದು ಸ್ವಲ್ಪ ಬಾಯಿ ಮುಚ್ಚಿಟ್ಬಿಟ್ರೆ ಬೆಂದ್ಬಿಡ್ತೈತೆ ರೀ. ನೋಡ್ರಿ ಎಷ್ಟು ಮಸ್ತ್ ಕುದಿಯಾಕತೈತಿ. ಇಲ್ಪ ತುಪ್ಪಿಲ್ಲ ಒಡಂಬಿಲ್ಲ ಅಂದ್ರೂ ಮಾಡ್ಬೋದು ನೋಡ್ರಿ. ಒಂದು ಸ್ವಲ್ಪ ಮಕ್ಳು ಕೇಳತ್ತಿಗೆ ಪಾಯಸ ಮಾಡಿಕೊಟ್ರೆ ನಡಿತೈತ್ರಿ. ಆರೋಗ್ಯಕ್ಕೂ ತುಂಬ ಒಳ್ಳೇದ್ರಿ ಬೆಲ್ಲದ್ದು. ನೋಡ್ರಿ ಬೆಂದೈತಿ, ಮಂದ ಕರೆಕ್ಟ್ ಐತ್ರಿ ಹಿಂದ್ಯಾಗ. ಮತ್ತು ಆರಿಂದ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಕತ್ರಿ ಇದು. ನೋಡ್ರಿ ಬೆಂದೈತಿ. ಎಷ್ಟು ಮಂದಾಗಿದ್ದಾಗ ಗ್ಯಾಸ್ ಆರಿಸ್ಬೇಕ್ರಿ, ಮತ್ತು ಆರಿಂದ ಗಟ್ಟಿ ಆಕತ್ರಿ ಇದು. ಗೋಡಂಬಿ ತುಪ್ಪದಾಗ ಕರ್ದು ಇಟ್ಕೊಂಡನ್ರಿ. ಈಗ ಗೋಡಂಬಿ ಹಾಕ್ಯಂತಾನೆ ನೋಡ್ರಿ. ಒಂದು ಸ್ವಲ್ಪ ಏಲಕ್ಕಿ ಶುಂಠಿ ಹಾಕ್ಯಂತಾನೆ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದೈತಿ.
ನೋಡ್ರಿ, ರೆಡಿ ಆಗೈತಲ್ರಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ರೀ. ನೋಡ್ರಿ, ಎಷ್ಟು ಸುಲಭವಾಗಿ ಬೆಲ್ಲದ ಶಾವಿಗೆ ಪಾಯಸ ಮಾಡ್ಬೋದು ರೀ. ನೈವೇದ್ಯಕ್ಕೆ ಬೇಕಂದ್ರೂ ಮಾಡ್ಬೋದು ರೀ. ಅಮಾವಾಸ್ಯೆ ಹುಣ್ಣಿಮೆ ನೈವೇದ್ಯಕ್ಕೆ ಮಾಡ್ಬೇಕು ರೀ. ನೈವೇದ್ಯಕ್ಕೆ ಅಂದ್ರೂ ಮಾಡ್ಬೋದು. ದೇವ್ರಿಗೆ ನೈವೇದ್ಯಕ್ಕೆ ನಾವು ಹೋಳ್ಗೆ ಅವನ್ನೆಲ್ಲ ಮಾಡೇ ಮಾಡ್ತೇವಲ್ಲ ರೀ. ಈ ಥರ ಆದರೂ ನೈವೇದ್ಯಕ್ಕೆ ಮಾಡ್ಕೊಬೋದು. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.